S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಡಿಸೆಂಬರ್ 30ಕ್ಕೆ ಸಿಎಂ ಆಗಮನ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ಶೈಕ್ಷಣಿಕ ಪ್ರಗತಿಗಳ ಬೇಡಿಕೆಗೆ ಮನವಿ. ಡಯಾಲಿಸಿಸ್ ಕೊರತೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳ ಪರದಾಟ. ವಿದ್ಯಾಭ್ಯಾಸದ ಜೊತೆಗೆ ವ್ಯಾವಹಾರಿಕ ಜ್ಞಾನ ಬೆಳೆಸಿಕೊಳ್ಳಿ, ಡಾಕ್ಟರ್ ವೆಂಕಟನಾರಾಯಣ ಎಂ. ಬಿಗ್ ಬಾಸ್ ಸ್ಪರ್ಧಿ ಪ್ರೆಗ್ನೆಂಟ್ ಅಂತೆ, ಅಲ್ಲಿ ಹೀಗೂ ಉಂಟಾ? ವೀಕ್ಷಕರ ಗುಸುಗುಸು ಮಾತು. ಭತ್ತದ ಹುಲ್ಲು ತುಂಬಿದ ಟ್ರ್ಯಾಕ್ಟರ್ಗೆ ಲಾರಿ ಡಿಕ್ಕಿ, 10 ಜನ ರೈತರಿಗೆ ಗಾಯ.
ವಾರ್ತೆಗಳ ವಿವರ. ಡಿಸೆಂಬರ್ 30ರಂದು ತಾಲೂಕಿನ ವಿವಿಧ ಸರ್ಕಾರಿ ಕಾರ್ಯಕ್ರಮಗಳನ್ನು ಉದ್ಘಾಟಿಸಲು ಹಾಗೂ ಸರ್ಕಾರಿ ಪದವಿ ಮತ್ತು ಸ್ನಾತಕೋತ್ತರ ಮಹಾವಿದ್ಯಾಲಯದ 50ನೇ ವರ್ಷದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸುತ್ತಿರುವ ರಾಜ್ಯದ ಸಿಎಂ, ಡಿಸಿಎಂ ಹಾಗೂ ವಿವಿಧ ಇಲಾಖೆಗೆ ಸಂಬಂಧಪಟ್ಟ ಸಚಿವರು ಆಗಮಿಸುವ ಹಿನ್ನೆಲೆಯಲ್ಲಿ ರಾಯಚೂರು ಜಿಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದಿಂದ ಶೈಕ್ಷಣಿಕ ಪ್ರಗತಿಗಾಗಿ ಬೇಡಿಕೆಗಳ ಈಡೇರಿಕೆಗಾಗಿ ಮನವಿ ಸಲ್ಲಿಸಲಾಗುತ್ತದೆ ಎಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಜಿಲ್ಲಾಧ್ಯಕ್ಷರು ಹಾಗೂ ಸ್ಥಳೀಯ ಶಾಸಕರಾದಂಥ ಹಂಪನಗೌಡ ಬಾದರ್ಲಿ ಅವರು ಹೇಳಿದರು.
ನಗರದ ಪ್ರವಾಸಿ ಮಂದಿರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿಮ್ಮಾಪುರ ಏತ ನೀರಾವರಿ ಯೋಜನೆ ಲೋಕಾರ್ಪಣೆ ಮತ್ತು ಸರ್ಕಾರಿ ಮಹಾವಿದ್ಯಾಲಯದ ಸುವರ್ಣ ಸಂಭ್ರಮದಲ್ಲಿ ಭಾಗವಹಿಸಲು ಆಗಮಿಸುತ್ತಿದ್ದು, ಅಂದು ನಗರದ ಗಾಂಧಿ ವೃತ್ತದಿಂದ ಕುಷ್ಟಗಿ ರಸ್ತೆಯಲ್ಲಿರುವ ಡಿಗ್ರಿ ಕಾಲೇಜಿನವರೆಗೆ ಅದ್ಧೂರಿಯಾಗಿ ಮೆರವಣಿಗೆ ಮಾಡಲಾಗುವುದು. ಈ ಮೆರವಣಿಗೆಯಲ್ಲಿ ಖಾಸಗಿ ಮತ್ತು ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಂದ ಸುಮಾರು 15ರಿಂದ 20 ಸಾವಿರ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವರು. ನಂತರ 12:30ಕ್ಕೆ ಸಂಬಂಧಪಟ್ಟ ಸಚಿವರು, ವಿವಿಧ ಇಲಾಖೆಗಳ ಅಧಿಕಾರಿಗಳನ್ನೊಳಗೊಂಡ ಸಭೆಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಜಿಲ್ಲಾ ಮಟ್ಟದ ವಿವಿಧ ಪದಾಧಿಕಾರಿಗಳು ಭಾಗವಹಿಸಿ ಸರ್ಕಾರಕ್ಕೆ ಕಟ್ಟಡ ಪರವಾನಗಿ, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಮನವಿ ಸಲ್ಲಿಸಲಾಗುತ್ತದೆ ಎಂದರು. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷ ಎಂ ದೊಡ್ಡಬಸವರಾಜ್ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಪಿಯುಸಿ, ಪದವಿ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಉಪನ್ಯಾಸಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸಿಗೆ ಸಹಕರಿಸಿ ಎಂದರು. ತಾಲೂಕು ಅಧ್ಯಕ್ಷ ವೈ ನರೇಂದ್ರನಾಥ ದೇರ್ಲಾ ಅವರು ಮಾತನಾಡಿ, ಸರ್ಕಾರದ ಜೊತೆ ಜೊತೆಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಜನಸಾಮಾನ್ಯರಿಗೆ ಶಿಕ್ಷಣ ನೀಡುವಲ್ಲಿ ನಮ್ಮದೇ ಆದ ಪ್ರಮುಖ ಪಾತ್ರ ವಹಿಸಿದ್ದೇವೆ. ಖಾಸಗಿ ಶಿಕ್ಷಣ ಸಂಸ್ಥೆಯವರು ಸರ್ಕಾರದ ಹೊಣೆ ಮತ್ತು ಹೊರೆಯನ್ನು ನಿಭಾಯಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ Saraswati Patil, Veeresh Agni, RC Patil, Venkataramulu, N Amaresh, Anil Kumar, Parashuram Mallapur, Vishwanath, Satyanarayan, Venkatarao ಸೇರಿದಂತೆ ಅನೇಕರು ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಉಪಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಉನ್ನತ ಶಿಕ್ಷಣ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು, ಒಟ್ಟು 8 ಜನ ಆ ದಿನ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಭಾಗಿಗಳಾಗಲಿದ್ದಾರೆ. ಈಗಾಗಲೇ ಹಲವಾರು ಬಾರಿ ಪತ್ರಿಕಾಗೋಷ್ಠಿ ಈ ವಿಷಯದ ಬಗ್ಗೆ ಮಾತನಾಡಿದ್ದೇವೆ. ಇವತ್ತು ಕರೆದಿರತಕ್ಕಂಥ ಉದ್ದೇಶ, ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ನಮ್ಮ ಶಿಕ್ಷಣ ಸಂಸ್ಥೆಗಳ ಪದಾಧಿಕಾರಿಗಳಾದ ನರೇಂದ್ರ ಅವರು, ಬಸವರಾಜ್ ಅವರು, ಸಾವಿತ್ರಮ್ಮ ಅವರು, ಪಾಟೀಲರು, ಸರಸ್ವತಿ ಪಾಟೀಲರು ಮತ್ತು ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ನಾಳೆ ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದು ಪಾಲ್ಗೊಂಡು ಆ ಮೆರವಣಿಗೆಯಲ್ಲಿ ಭಾಗಿಗಳಾಗಬೇಕೆಂದು. ಒಟ್ಟು ನಾನು 30ನೇ ತಾರೀಕು ಬೆಳಗ್ಗೆ 10:30 ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಮಿಷನ್ ಹಾಗೂ ಸಿಬ್ಬಂದಿಗಳ ಕೊರತೆ ಇದೆ. ಆದರೆ ರೋಗಿಗಳ ಸಂಖ್ಯೆ ಹೆಚ್ಚಾಗಿದ್ದು ಇದರಿಂದ ಬಡ ರೋಗಿಗಳು ಪರದಾಡುವಂತಾಗಿದೆ. ಈ ಸಮಸ್ಯೆಗೆ ಶಾಸಕರಾದ ಹಂಪನಗೌಡ ಬಾದರ್ಲಿಯವರು ಸ್ಪಂದಿಸಬೇಕು ಎನ್ನುವುದು ಡಯಾಲಿಸಿಸ್ ರೋಗಿಗಳ ಒತ್ತಾಯವಾಗಿದೆ.
ನಗರದ ತಾಲೂಕು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ 2 ಮಿಷನ್ ಡಯಾಲಿಸಿಸ್ ಮಿಷನ್ಗಳಿದ್ದು, ಡಯಾಲಿಸಿಸ್ ರೋಗಿಗಳು ಹೆಚ್ಚು ಜನ ಇದ್ದು 2 ಮಿಷನ್ ಸಾಕಾಗುವುದಿಲ್ಲ. ಇನ್ನು 2 ಮಿಷನ್ಗಳ ಅವಶ್ಯಕತೆ ಇದೆ. ಹಣ ಇದ್ದವರು ಹೆಚ್ಚು ಹಣ ಕಟ್ಟಿ ಖಾಸಗಿ ಆಸ್ಪತ್ರೆಗೆ ಹೋಗುತ್ತಿದ್ದರೆ ಹಣ ಇಲ್ಲದ ಬಡ ರೋಗಿಗಳು ಸರ್ಕಾರಿ ಆಸ್ಪತ್ರೆಯನ್ನೇ ಅವಲಂಬಿಸಿದ್ದಾರೆ. ಸದ್ಯ ಸರ್ಕಾರಿ ಆಸ್ಪತ್ರೆಯಲ್ಲಿ 2 ಡಯಾಲಿಸಿಸ್ ಮಿಷನ್ ಹಾಗೂ 3 ಜನ ಸಿಬ್ಬಂದಿಗಳಿದ್ದಾರೆ. ಇವು ತಾಲೂಕಿನ ರೋಗಿಗಳಿಗೆ ಸರಿ ಹೋಗುತ್ತಿಲ್ಲ. ಎಷ್ಟೇ ಕಷ್ಟವಾದರೂ ಸಹ ಬಡ ರೋಗಿಗಳು ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಮಾಡಿಸಿಕೊಳ್ಳಲು ಜಾತಕ ಪಕ್ಷಿಯಂತೆ ಕಾಯುತ್ತಿದ್ದಾರೆ. ತಾಲೂಕಿನಲ್ಲಿ ಡಯಾಲಿಸಿಸ್ ರೋಗಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ರೋಗಿಗಳಿಗೆ ತಕ್ಕಂತೆ ಶಾಸಕರು ಇನ್ನೂ 2 ಡಯಾಲಿಸಿಸ್ ಮಿಷನ್ ಹಾಗೂ ಸಿಬ್ಬಂದಿಗಳನ್ನು ಒದಗಿಸಬೇಕು. ಅಂದಾಗ ಮಾತ್ರ ಅನುಕೂಲ. ಇಲ್ಲದಿದ್ದರೆ ಈಗಿರುವ ಡಯಾಲಿಸಿಸ್ ಮಿಷನ್ಗಳಿಂದ ರೋಗಿಗಳಿಗೆ ತುಂಬ ತೊಂದರೆಯಾಗಲಿದೆ. ಪ್ರತಿದಿನ ಸುಮಾರು ರೋಗಿಗಳು ಡಯಾಲಿಸಿಸ್ ಮಾಡಿಸಿಕೊಳ್ಳಲು ಆಸ್ಪತ್ರೆಗೆ ಬರುತ್ತಿದ್ದಾರೆ. ಒಂದು ರೋಗಿಗೆ ಕನಿಷ್ಠ 4 ತಾಸು ಡಯಾಲಿಸಿಸ್ ಮಾಡಿಸಲು ಸಮಯ ಬೇಕಾಗುತ್ತದೆ. ರೋಗಿಗಳಿಗೆ ಡಯಾಲಿಸಿಸ್ 2 ಮಿಷನ್ ಇರುವುದರಿಂದ ತೊಂದರೆಯಾಗಿದೆ. ಈಗ 16 ಜನ ರೋಗಿಗಳು ವೇಟಿಂಗ್ ಲಿಸ್ಟ್ನಲ್ಲಿದ್ದಾರೆ. ಎಲ್ಲರಿಗೆ ಡಯಾಲಿಸಿಸ್ ಮಾಡಲು ಸಿಬ್ಬಂದಿಗಳು ಕಷ್ಟಪಡುತ್ತಿದ್ದಾರೆ. ಆರಂಭದಲ್ಲಿ ರಘುರಾಮ್ ಶೆಟ್ಟಿ ಹೆಸರಿನಲ್ಲಿ ಡಯಾಲಿಸಿಸ್ ಟೆಂಡರ್ ಆಗಿದ್ದು, ಅವರು ಬಿಟ್ಟು ನಂತರ ಸಂಜೀವಿನಿಗೆ ಟೆಂಡರ್ ಆಯಿತು. ಈಗ ಅವರ ಟೆಂಡರ್ ಅವಧಿ ಮುಗಿದ ಕಾರಣ 3 ತಿಂಗಳಿನಿಂದ ಸರ್ಕಾರವೇ ಡಯಾಲಿಸಿಸ್ ನಡೆಸಿಕೊಂಡು ಹೋಗುತ್ತಿದೆ. ವಿಚಿತ್ರವೆಂದರೆ ಇಡೀ ಜಿಲ್ಲೆಯಲ್ಲಿಯೇ ನೆಫ್ರೋಲಾಜಿಸ್ಟ್ ಹಾಗೂ ಡಯಟಿಷಿಯನ್ ಸುಮಾರು ವರ್ಷಗಳಿಂದ ಇಲ್ಲದೆ ಇರುವುದರಿಂದ ಇವರ ನೇಮಕ ಮಾಡದೆ ಸರ್ಕಾರ ನಿರ್ಲಕ್ಷ್ಯ ಮಾಡಿದ್ದು, ಇದ್ದ ಸಿಬ್ಬಂದಿಗಳೇ ಅವರ ಕೆಲಸ ಮಾಡಿಕೊಂಡು ಹೋಗುತ್ತಿದ್ದಾರೆ. ನಗರದ ಡಯಾಲಿಸಿಸ್ ಸೆಂಟರ್ನಲ್ಲಿ ಡಾಕ್ಟರ್ ಹನುಮಂತರೆಡ್ಡಿ ತಾತ್ಕಾಲಿಕವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ.
ಒಂದು ತಿಂಗಳಿನಿಂದ ಮಾನ್ವಿ ತಾಲೂಕಿನಲ್ಲಿ ಡಯಾಲಿಸಿಸ್ ಕೆಟ್ಟಿದ್ದು ರಿಪೇರಿ ಮಾಡಲಾರದ ಕಾರಣ ಅಲ್ಲಿನ ಡಯಾಲಿಸಿಸ್ ರೋಗಿಗಳು ಕೂಡ ಸಿಂಧನೂರಿಗೆ ಬರುತ್ತಿದ್ದಾರೆ. ಮಿಷನ್ಗಳ ಕೊರತೆ ನಡುವೆ ಈಗಿರುವ ವಿನೋದ್, ಆಯಿಷಾ ಹಾಗೂ ಡಿ ಗ್ರೂಪ್ ಶ್ರೀನಿವಾಸ್ ಸೇರಿದಂತೆ 3 ಜನ ಸಿಬ್ಬಂದಿಗಳು ಕೆಲಸ ಮಾಡುತ್ತಿದ್ದು, 4 ತಿಂಗಳಿನಿಂದ ಸಂಬಳ ಇಲ್ಲದೆ ಕೆಲಸ ಮಾಡುತ್ತಿದ್ದಾರೆ. ಇತ್ತೀಚೆಗೆ ವಿಧಾನಸೌಧ ಮುಂದೆ ನೌಕರರು ಪ್ರತಿಭಟನೆ ನಡೆಸಿದಾಗ ಸರ್ಕಾರ ದೊಡ್ಡ ಮನಸ್ಸು ಮಾಡಿ 2 ತಿಂಗಳ ಸಂಬಳ ಮಾಡಿದೆ. ಡಯಾಲಿಸಿಸ್ ಕೊರತೆ ಬಗ್ಗೆ ಡಿಎಚ್ಒ ಗಮನಕ್ಕೆ ತಂದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಡಯಾಲಿಸಿಸ್ ರೋಗಿಗಳು ಇದ್ದ ಬಗ್ಗೆ ನಮ್ಮ ಗಮನಕ್ಕೆ ಬಂದ ಮೇಲೆ ಸಿಂಧನೂರಿಗೆ 2, ಲಿಂಗಸೂರಿಗೆ 2, ಒಟ್ಟು 4 ಹೊಸ ಡಯಾಲಿಸಿಸ್ ಮಿಷನ್ಗಳನ್ನು ಮಂಜೂರು ಮಾಡುವಂತೆ ಜಿಲ್ಲಾಧಿಕಾರಿ ಹಾಗೂ ಸರ್ಕಾರದ ಗಮನಕ್ಕೆ ತರಲಾಗಿದೆ. ಮಂಜೂರು ಮಾಡುವುದಾಗಿ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ಎಂದು ಡಿಎಚ್ಒ ಡಾಕ್ಟರ್ ಸುರೇಂದ್ರ ಬಾಬು ಮಾಹಿತಿ ನೀಡಿದರು. ತಾಲೂಕಿನಲ್ಲಿ ದಿನೇ ದಿನೇ ಡಯಾಲಿಸಿಸ್ ರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ರೋಗಿಗಳಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಡಯಾಲಿಸಿಸ್ ಮಿಷನ್ಗಳನ್ನು ಮಂಜೂರು ಮಾಡಿಸಬೇಕಾಗಿದೆ. ಡಯಾಲಿಸಿಸ್ ರೋಗಿಗಳಿಗೆ ಆಂಧ್ರಪ್ರದೇಶ ರಾಜ್ಯದಲ್ಲಿ ಪ್ರತಿ ತಿಂಗಳು 10,000 ಹಣ ಅವರ ಖಾತೆಗೆ ಸರ್ಕಾರ ಜಮಾ ಮಾಡುತ್ತಿದ್ದು, ಇದರಿಂದ ರೋಗಿಗಳಿಗೆ ಅನುಕೂಲವಾಗಿದೆ. ನಮ್ಮ ರಾಜ್ಯದಲ್ಲಿ ಸಹ ಆಂಧ್ರ ರಾಜ್ಯದಂತೆ ಪ್ರತಿ ತಿಂಗಳು ಹಣಕಾಸಿನ ನೆರವನ್ನು ರೋಗಿಗಳಿಗೆ ನೀಡಿದರೆ ಬಡ ರೋಗಿಗಳಿಗೆ ತುಂಬ ಸಹಾಯ ಮಾಡಿದಂತಾಗುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಗಮನಹರಿಸಬೇಕಾಗಿದೆ.
ಲಕ್ಷ್ಮೀ ಫೈನಾನ್ಸ್ ಮಾಲೀಕ ವೀರು ಹೂಗಾರ್ ಅವರು ವಿವಿಧ ವ್ಯಾವಹಾರಿಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸುವ ಮೂಲಕ ಅನೇಕರಿಗೆ ಉದ್ಯೋಗಗಳನ್ನು ನೀಡಿದ್ದಾರೆ. ತಮ್ಮ ಲಕ್ಕಿ ಫೈನಾನ್ಸ್ ಕಳೆದ 2 ವರ್ಷಗಳಲ್ಲಿ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬರುತ್ತಿದ್ದಾರೆ. ಕಳೆದ ವರ್ಷದಂತೆ ಈ ವರ್ಷವೂ ಕೂಡ ಲಕ್ಕಿ ಫೈನಾನ್ಸ್ 2024ರ ಕ್ಯಾಲೆಂಡರ್ ಅನ್ನು ಹೊರತಂದಿದ್ದಾರೆ ಎಂದು ಡಾಕ್ಟರ್ ವೆಂಕಟನಾರಾಯಣ್ ಎಂ ಹೇಳಿದರು.
ನಗರದ ಎಕ್ಸಲೆಂಟ್ ಪದವಿ ಕಾಲೇಜಿನಲ್ಲಿ ಲಕ್ಕಿ ಫೈನಾನ್ಸ್ 2024ರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ನಮ್ಮ ಕೈಯಲ್ಲಿ ಬೆಳೆದ ವಿದ್ಯಾರ್ಥಿ ಇಂದು ಸತತ ಪ್ರಯತ್ನ ಮತ್ತು ಪರಿಶ್ರಮದ ಮೂಲಕ ಉತ್ತಮ ಸ್ಥಾನದಲ್ಲಿ ನಿಂತಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹ ವೀರು ಹೂಗಾರ್ ಲಕ್ಕಿ ಗ್ರೂಪ್ಸ್ ಮತ್ತಷ್ಟು ಅಭಿವೃದ್ಧಿಯಾಗಲಿ, ಅನೇಕರಿಗೆ ಉದ್ಯೋಗಗಳನ್ನು ನೀಡುವುದರ ಜೊತೆಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಇನ್ನಷ್ಟು ಬೆಳೆದು ನಿಲ್ಲಲಿ ಎಂದರು. ಉದ್ಘಾಟಕರಾಗಿ ಆಗಮಿಸಿದ ರಾಯಚೂರು ಜಿಲ್ಲಾ ಹೂಗಾರ್ ಸಮಾಜದ ಜಿಲ್ಲಾ ಅಧ್ಯಕ್ಷ ಹೀರಣ್ಣ ಹೂಗಾರ್ ಮಾತನಾಡಿ, ವೀರು ಹೂಗಾರ್ ವಿವಿಧ ಬ್ಯಾಂಕ್ಗಳಲ್ಲಿ ಸೇವೆ ಸಲ್ಲಿಸಿ ಇಂದು ತಮ್ಮದೇ ಆದ ಲಕ್ಕಿ ಗ್ರೂಪ್ಸ್ ಸಂಸ್ಥೆ ಸ್ಥಾಪನೆ ಮಾಡಿ ಅನೇಕರಿಗೆ ಉದ್ಯೋಗಗಳು ದೊರಕಿಸಿಕೊಟ್ಟಿರುವುದು ಹೆಮ್ಮೆಯ ಸಂಗತಿ. ವ್ಯಾವಹಾರಿಕ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಹೂಗಾರ್ ಸಮಾಜದ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವ ಮೂಲಕ ನಮ್ಮೆಲ್ಲರನ್ನು ಇಂದು ತನ್ನತ್ತ ತಿರುಗಿ ನೋಡುವಂತೆ ಮಾಡುತ್ತಿರುವುದು ನಮ್ಮೆಲ್ಲರಿಗೂ ಸಂತಸವೆನಿಸುತ್ತಿದೆ ಹಾಗೂ ಮುಂದಿನ ದಿನಗಳಲ್ಲಿ ಲಕ್ಕಿ ಗ್ರೂಪ್ಸ್ ಇನ್ನೂ ಎತ್ತರಕ್ಕೆ ಬೆಳೆಯಲೆಂದರು. ಈ ಸಂದರ್ಭದಲ್ಲಿ ವೆಂಕಟರಾವ್, ಪಂಪಣ್ಣ, ವೀರು ಹೂಗಾರ್, ಬಸವರಾಜ್ ಚಿಗಿರಿ, ರಘು ಹೂಗಾರ್ ಸಂಘದ ತಾಲೂಕು ಅಧ್ಯಕ್ಷ ಭೀಮಣ್ಣ ಹೂಗಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಹೂಗಾರ್, ಲಿಂಗರಾಜ್ ಹೂಗಾರ್, ಶರಣಪ್ಪ ಹೂಗಾರ್, ಶರಣಬಸವಯ್ಯ ಮೂಲಿಮಠ್, ಹನುಮೇಶ್, ಜಡಿಯಪ್ಪ, ಬಸವರಾಜ್, ರವಿಕುಮಾರ್, ಶರಣಪ್ಪ, ವಿರೂಪಾಕ್ಷಿ ಮತ್ತು ಎಕ್ಸಲೆಂಟ್ ಪದವಿ ಮಹಾವಿದ್ಯಾಲಯದ ಉಪನ್ಯಾಸಕರು, ವಿದ್ಯಾರ್ಥಿಗಳು ಸೂರ್ಯನಾರಾಯಣ ರಾಠೋಡ್, ಕುಮಾರಿ ಅನುಜಾ, ಸುಧಾ ಭಾಗವಹಿಸಿದ್ದರು.
ಯಾರು ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡ್ತಾರೆ, ಸ್ವಯಂ ಉದ್ಯೋಗಗಳನ್ನು ಅಳವಡಿಸಿಕೊಳ್ತಾರೆ, ಅವರು ಈ ದೇಶದ ಆರ್ಥಿಕ ಅಭಿವೃದ್ಧಿಗೆ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನ ವಹಿಸ್ತಾರೆ. ಯಾಕೆ ಈ ಮಾತನ್ನು ಹೇಳ್ತೀನಂದ್ರೆ, ಈಗಾಗಲೇ ಸರ್ ಪ್ರಾಸ್ತಾವಿಕವಾಗಿ ನುಡಿಯಬೇಕಾದ್ರೆ ಹೇಳಿದ್ದಾರೆ, ಸುಮಾರು 30ಕ್ಕಿಂತಲೂ ಹೆಚ್ಚು ಜನರಿಗೆ ಉದ್ಯೋಗವನ್ನ ಕೊಟ್ಟಿದ್ದಾರೆ ಅಂತೇಳಿ. ಆ ಹೆಚ್ಚು ಜನರಿಗೆ ಉದ್ಯೋಗ ಅಂದ್ರೆ ಅವರೊಬ್ಬರೇ ಉದ್ಯೋಗವನ್ನ ಮಾಡಿದ್ರೆ ತಮ್ಮ ಕುಟುಂಬವನ್ನ ಚೆನ್ನಾಗಿ ನೋಡ್ಕೊಳ್ಬಹುದಾಗಿತ್ತು. ಆದ್ರೆ ಅವರು ವಿವಿಧ ಸಂಸ್ಥೆಗಳನ್ನು ಹುಟ್ಟು ಹಾಕುವುದರ ಮೂಲಕವಾಗಿ ತನ್ನ ಕುಟುಂಬವನ್ನ ನಿರ್ವಹಣೆ ಮಾಡುವುದರ ಜೊತೆಯಲ್ಲಿಯೇ ಅಲ್ಲಿ ಕೆಲಸ ಮಾಡುವಂತ 30 ಜನರಿಗೆ ಉದ್ಯೋಗವನ್ನು ಕೊಟ್ಟು 30 ಕುಟುಂಬಗಳ ಏಳಿಗೆಗೆ ಅವರು ಕಾರಣೀಭೂತರಾಗಿದ್ದಾರೆ ಅನ್ನುವಂಥದ್ದು.
ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧೆಯೊಬ್ಬರು ಗರ್ಭಿಣಿ ಎನ್ನುವ ಸುದ್ದಿ ತಡವಾಗಿ ಹರಡಿದೆ. ಈಗ ಪ್ರೆಗ್ನೆಂಟ್ ಚರ್ಚೆ ಜೋರಾಗಿ ವೀಕ್ಷಕರ ಮಧ್ಯೆ ಹರಿದಾಡುತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಹೀಗೂ ಉಂಟೆ ಎನ್ನುವುದು ಸಾರ್ವಜನಿಕರ ಪ್ರಶ್ನೆ.
ಈ ಸಲದ ಬಿಗ್ ಬಾಸ್ನಲ್ಲಿ ಭಾಗವಹಿಸಿದ ಸ್ಪರ್ಧಿಗಳ ಒಂದೊಂದೇ ಕತೆ ಹೊರಬರುತ್ತಿದೆ. ಕೆಲವರು ಅರೆಸ್ಟ್ ಆಗಿದ್ದು, ಜಗಳ, ಹೀಗೆ ಸುದ್ದಿ ಹರಿದಾಡುತ್ತಿದೆ. ಹೊಸ ಸೇರ್ಪಡೆ ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿ ಪ್ರೆಗ್ನೆಂಟ್ ಅಂತೆ. ಪ್ರೆಗ್ನೆಂಟ್ ಆದ ಆ ಮಹಿಳೆ ಯಾರು? ಸೀಸನ್ 17ರಲ್ಲಿ ಈಗ ಪ್ರೆಗ್ನೆಂಟ್ದೇ ಮಾತುಗಳು ಕೇಳಿ ಬರತೊಡಗಿವೆ. ಮೊದಮೊದಲು ಭಾರಿ ಜನ ಮೆಚ್ಚುಗೆ ಪಡೆದ ಬಿಗ್ ಬಾಸ್ ಶೋ ಬರುಬರ್ತಾ ರಾಯರ ಕುದುರೆ ಕತ್ತೆ ಆಯಿತು ಎನ್ನುವಂತಾಗಿದೆ. ಬಿಗಿ ಭದ್ರತೆಯ ನಡುವೆ ಸಿಸಿ ಕ್ಯಾಮೆರಾ ಇದ್ದರೂ ಸಹ ಅದನ್ನು ಕಣ್ಣು ತಪ್ಪಿಸಿ ಇಬ್ಬರು ಅದ್ಹೇಗೆ ಅದ್ಯಾವ ಸ್ಥಳದಲ್ಲಿ ಭೇಟಿ ಮಾಡಿದರು ಎನ್ನುವುದೇ ಬಿಗ್ ಬಾಸ್ ಮನೆಯ ನಡೆಸುವವರ ಚಿಂತೆಯಾಗಿದೆಯಂತೆ. ಇದಕ್ಕೆ ಬಿಗ್ ಬಾಸ್ನವರೇ ಜನರಿಗೆ ಸ್ಪಷ್ಟನೆ ನೀಡಬೇಕಾಗಿದೆ.
ಚೆನ್ನೈನಿಂದ ಮುಂಬೈಗೆ ಹೊರಟಿರುವ ಸ್ಯಾಮ್ಸಂಗ್ ಫ್ರಿಜ್ ತುಂಬಿದ ಬೃಹತ್ ಲಾರಿಯೊಂದು ಭತ್ತದ ಹುಲ್ಲು ತುಂಬಿದ ಟ್ರ್ಯಾಕ್ಟರ್ಗೆ ಗುದ್ದಿದ ಕಾರಣ ತಾಲೂಕಿನ ವಿರುಪಾಪುರ್ ಮತ್ತು ಅರಳಳ್ಳಿ ಕ್ರಾಸ್ ಹತ್ತಿರವಿದ್ದ ಕಂದಕಕ್ಕೆ ಬಿದ್ದ ಭತ್ತದ ಹುಲ್ಲು ತುಂಬಿದ ಟ್ರ್ಯಾಕ್ಟರ್ ಟ್ರಾಲಿ ಪಲ್ಟಿಯಾಗಿ ಸುಮಾರು 10 ಜನ ರೈತರಿಗೆ ಗಾಯವಾದ ಪ್ರಸಂಗ ನಡೆದಿದೆ.
ಸೋಮವಾರ ಸಂಜೆ ಕುಷ್ಟಗಿ ತಾಲೂಕಿನ ವೀರಾಪುರ ಗ್ರಾಮದ ರೈತರು ದನಕರುಗಳಿಗಾಗಿ ಭತ್ತದ ಹುಲ್ಲು ಒಯ್ಯಲು ಸಿಂಧನೂರು ತಾಲೂಕಿನ ರಾಮರೆಡ್ಡಿ ಕ್ಯಾಂಪಿನ ರೈತರ ಹೊಲಕ್ಕೆ ಬಂದು ಭತ್ತದ ಹುಲ್ಲು ತೆಗೆದುಕೊಂಡು ಹೋಗುವಾಗ ಮಾರ್ಗ ಮಧ್ಯದಲ್ಲಿ ವಿರುಪಾಪುರ ಕ್ರಾಸ್ ಬಳಿ ಚೆನ್ನೈಯಿಂದ ಮುಂಬೈಗೆ ಹೊರಟ ಸ್ಯಾಮ್ಸಂಗ್ ಫ್ರಿಜ್ ತುಂಬಿದ ಬೃಹತ್ ಲಾರಿಯೊಂದು ಸೈಡ್ ತೆಗೆದುಕೊಳ್ಳಲು ಹೋಗಿ ಡಿಕ್ಕಿ ಹೊಡೆದ ಪರಿಣಾಮ ಭತ್ತದ ಹುಲ್ಲು ತುಂಬಿದ ಟ್ರಾಲಿ ಮೇಲೆ 9 ಜನ ಹಾಗೂ ಡ್ರೈವರ್ ಸೇರಿ ಒಟ್ಟು 10 ಜನ ಪಲ್ಟಿಯಾದ ಟ್ರಾಲಿಯೊಳಗೆ ಸಿಕ್ಕಿ ಹಾಕಿಕೊಂಡಿದ್ದರು. ಕ್ರಾಸ್ ಬಳಿ ಕೊಯ್ದ ಭತ್ತ ಒಣಗಿಸುತ್ತಿದ್ದ ಅನೇಕ ರೈತರು ಧಾವಿಸಿ ಪಲ್ಟಿಯಾದ ಟ್ರಾಲಿಯನ್ನು ಇನ್ನೊಂದು ಟ್ರ್ಯಾಕ್ಟರ್ ಮೂಲಕ ಎಳೆದು 10 ಜನರ ಪ್ರಾಣ ಉಳಿಸಿದ್ದಾರೆ. ಅದೃಷ್ಟವಶಾತ್ ಸಣ್ಣ ಪುಟ್ಟ ಗಾಯಗಳಾಗಿ ದೊಡ್ಡ ಅನಾಹುತದಿಂದ ಪಾರಾಗಿದ್ದಾರೆ. ಗಾಯಾಳುಗಳಾದ ರಮೇಶ್, ತಿರುಪತಿ, ಬಸವರಾಜ್, ಮುತ್ತುರಾಜ್, ಮುದುಕಪ್ಪ, ಹುಸೇನಪ್ಪ, ಶಾಮಣ್ಣ, ರಮೇಶ್ ಸೇರಿದಂತೆ ಒಟ್ಟು 10 ಜನ ರೈತರನ್ನ ಸರ್ಕಾರಿ ಆಂಬ್ಯುಲೆನ್ಸ್ನಲ್ಲಿ ಸಾರ್ವಜನಿಕ ಆಸ್ಪತ್ರೆಗೆ ಕಳಿಸಿಕೊಡಲಾಗಿದೆ. ವಿಷಯ ತಿಳಿದು ದೌಡಾಯಿಸಿದ traffic ASI Ashok Rampur, head constable Mallappa Nagaral, K Kumaraswamy ತನಿಖೆ ಕೈಗೊಂಡು ಲಾರಿ ಮತ್ತು ಟ್ರ್ಯಾಕ್ಟರ್ನ ವಶಕ್ಕೆ ಪಡೆದುಕೊಂಡು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ನಗರದ ಮನೆ, ಬಸ್ ನಿಲ್ದಾಣ, ಬ್ಯಾಂಕ್ ಸೇರಿದಂತೆ ಅನೇಕ ಕಡೆ ಕಳ್ಳತನ ಮಾಡಿದ ಅಂತರ್ಜಿಲ್ಲಾ ಖದೀಮರನ್ನು ಬಂಧಿಸಿ ನಗದು ಹಣ ಮತ್ತು ಬಂಗಾರ ಒಡವೆಗಳನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಡಿವೈಎಸ್ಪಿ ಬಿಎಸ್ ತಳವಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ನಗರದಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಾದಂತೆ ಡಿವೈಎಸ್ಪಿ ಮಾರ್ಗದರ್ಶನದಲ್ಲಿ PI Durgappa, CPI Veerareddy, PSI Basavaraj ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿ ಶರಣಪ್ಪರೆಡ್ಡಿ, ಸಂಗನಗೌಡ, ಆದಯ್ಯ, ಖಲೀಲ್ ಪಾಷಾ ಅವರನ್ನೊಳಗೊಂಡ ವಿಶೇಷ ತಂಡ ರಚಿಸಿ ಖದೀಮರನ್ನು ಬೆನ್ನತ್ತಿ ಹುಬ್ಬಳ್ಳಿ ಮೂಲದ ಜಾನು ಸೇರಿದಂತೆ ಮೂವರನ್ನು ಬಂಧಿಸಲಾಗಿದೆ ಎಂದು ತಿಳಿಸಿದರು. ಆರೋಪಿಗಳಿಂದ 3,55,000 ನಗದು ಹಣ ಹಾಗೂ ಬಂಗಾರ ಬೆಳ್ಳಿ ಸೇರಿ ಒಟ್ಟು 7,95,000ದಷ್ಟು ಜಪ್ತಿ ಮಾಡಿಕೊಂಡು 3 ಪ್ರಕರಣಗಳನ್ನು ಭೇದಿಸಲಾಗಿದೆ. ಅಂತರ್ಜಿಲ್ಲಾ ಖದೀಮರನ್ನು ಬಂಧಿಸಿದ್ದನ್ನು ಜಿಲ್ಲಾ ವರಿಷ್ಠಾಧಿಕಾರಿಗಳು ಹಾಗೂ ಹೆಚ್ಚುವರಿ ಎಸ್ಪಿಯವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಮೂರು ಜನ ಕಳ್ಳರು ಎಲ್ಲ ಇಲ್ಲಿ ಇದರಲ್ಲಿ APMC ಹತ್ರ ಸಿಕ್ಕಿದ್ದಾರೆ ಇವತ್ತು. ಸೊ ಅವ್ರನ್ನೆಲ್ಲ ಇದನ್ನು ಮಾಡಿ ಅವ್ರನ್ನೆಲ್ಲ ವಿಚಾರಣೆ ಮಾಡಿ ಅದರಲ್ಲಿ ಇವರೆಲ್ಲ ಹುಬ್ಳಿಯವರು ಅಂತ ಗೊತ್ತಾಗಿದೆ. ಇವರೆಲ್ಲ ಚಾಳಿ ಬಿದ್ದ ಕಳ್ಳರು. ಹಿಂದೆಲ್ಲ ಕೆಲವೊಂದು ಪ್ರಕರಣಗಳಲ್ಲಿ ಇವ್ರ ಮೇಲೆಲ್ಲ ಕೇಸ್ ಆಗ್ಯಾವ ಅಂತ ನಮಗೆ ಮಾಹಿತಿ ಇದೆ. ಜಾನು ಅಂತೇಳಿ, ಇನ್ನೊಬ್ಬನು ರಾಘವೇಂದ್ರ, ಆಮೇಲೆ ಇನ್ನೊಬ್ಬನು ಸುರೇಶ್ ಅಂತ. ಇವರೆಲ್ಲರೂ ಮೂವರು ಹುಬ್ಳಿಯವರು. ಇವನ್ನೆಲ್ಲ ಬಂಧನ ಮಾಡಿದ್ದಾರೆ. ಇದನ್ನು ಬಂಧನ ಮಾಡಿ ಇವತ್ತು ಇವ್ರ ಕಡೆಯಿಂದ ಒಟ್ಟು ನಮ್ಮ ಈ SINDHANUR ಠಾಣೆ ಸಂಬಂಧಪಟ್ಟಂತೆ ಒಂದು 3 ಕೇಸ್ಗಳು ಟ್ರೇಸ್ ಆಗಿದ್ದಾವೆ ಇದರಲ್ಲಿ. ಅಂದರೆ ಮೊನ್ನೆ ಆಗಿದ್ದು ಹಣ ಕಳ್ತನ ಮಾಡಿದ್ದು ಒಂದು, ಅದೇ ರೀತಿ 152/23 ಇದರಲ್ಲಿ 1 ಲಕ್ಷ ಕಳ್ತನ ಆಗಿತ್ತು. ಅದರಲ್ಲಿನೇ ಒಂದು 50,000 ರಿಕವರಿ ಆಗಿದೆ ಅವ್ರ ಕಡೆಯಿಂದ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಡಿಸೆಂಬರ್ 30ಕ್ಕೆ ಸಿಎಂ ಆಗಮನ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಂದ ಶೈಕ್ಷಣಿಕ ಪ್ರಗತಿಗಳ ಬೇಡಿಕೆಗೆ ಮನವಿ. ಡಯಾಲಿಸಿಸ್ ಕೊರತೆ, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳ ಪರದಾಟ. ವಿದ್ಯಾಭ್ಯಾಸದ ಜೊತೆಗೆ ವ್ಯಾವಹಾರಿಕ ಜ್ಞಾನ ಬೆಳೆಸಿಕೊಳ್ಳಿ doctor Venkatanarayana M. Bigg Boss ಸ್ಪರ್ಧಿ ಪ್ರೆಗ್ನೆಂಟ್ ಅಂತೆ, ಅಲ್ಲಿ ಹೀಗೂ ಉಂಟಾ? ವೀಕ್ಷಕರ ಗುಸುಗುಸು ಮಾತು. ಭತ್ತದ ಹುಲ್ಲು ತುಂಬಿದ ಟ್ರ್ಯಾಕ್ಟರ್ಗೆ ಲಾರಿ ಡಿಕ್ಕಿ, 10 ಜನ ರೈತರಿಗೆ ಗಾಯ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.